ಸಮಾಜದ ಏಳಿಗೆಗಾಗಿ, ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಮತ್ತು ಸಮಾಜದ ಭವಿಷ್ಯಕ್ಕಾಗಿ ಭೋವಿ ಸಮಾಜದ ನೂತನ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಗಿದೆ ಎಂದು ಪುರಸಭಾ ಸದಸ್ಯ ಐಡಿಯಾ ವೆಂಕಟೇಶ್ ಅವರು ತಿಳಿಸಿದರು. ಎಚ್.ಡಿ. ಕೋಟೆ ಪಟ್ಟಣದ ಪತ್ರಕರ್ತರ ಸಂಘದಲ್ಲಿ ಸೋಮವಾರ ನಡೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದರು. ರಾಜ್ಯದಲ್ಲಿ ಮೂಲೆಗುಂಪಾಗಿರುವ ನಮ್ಮ ಸಮಾಜದಲ್ಲಿ ಕೂಲಿ ಕಾರ್ಮಿಕರೇ ಹೆಚ್ಚಿನ ಪ್ರಮಾಣದಲ್ಲಿ ಇರುವುದರಿಂದ ಅವರನ್ನು ಮುಖ್ಯವಾಹಿನಿಗೆ ತರುವ ನಿಟ್ಟಿನಲ್ಲಿ ನಾವು ದುಡಿಯುತ್ತಿದ್ದೇವೆ. ಅಲ್ಲದೆ ಸ್ಥಳೀಯ ಶಾಸಕರು ಸಮಾಜದ ಅಭಿವೃದ್ಧಿಗೆ ಶ್ರಮಿಸುತ್ತಿದ್ದು ಅವರ ಮಾರ್ಗದರ್ಶನದಲ್ಲಿ ಸಮಾಜ ಕಟ್ಟುವ ಕೆಲಸ ಮಾಡಲಿದ್ದೇವೆ ಎಂದು ತಿಳಿಸಿದರು.
ಕಷ್ಟ ಕಾರ್ಪಣ್ಯಗಳಿಗೆ ನಾನು ಸದಾ ಭಾಗಿಯಾಗಿರ್ತೀನಿ. ಖಂಡಿತವಾಗ್ಲೂ ಅವರು ನಾನು ಕೋಟೆಯಲ್ಲೇ ಅವೈಲಬಿಲಿಟಿ ಇರ್ತೀನಿ. ದಯಮಾಡಿ ತಾವುಗಳೆಲ್ಲರೂ ಕೂಡ ಈ ವೆಂಕಟೇಶ್ ಮತ್ತು ರಾಮಕೃಷ್ಣ ಅವರು, ಉಪಾಧ್ಯಕ್ಷರಾದ ರವಿ ಅವರನ್ನು ತಾವು ಯಾವ ಸಮಯದಲ್ಲೂ ಬಂದು ಭೇಟಿ ಮಾಡಿ ತಮ್ಮ ಕಷ್ಟವನ್ನು ಹೇಳ್ಕೊಂಡ್ರೆ ಆ ಕಷ್ಟಕ್ಕೆ ನಾವು ಪರಿಹಾರ ಕೊಡಿಸ್ಲಿಕ್ಕೆ ಮತ್ತು ನ್ಯಾಯವನ್ನು ದೊರಕಿಸ್ಲಿಕ್ಕೆ ನಾವು ಸದಾ ಸಿದ್ಧರಾಗಿದ್ದೇವೆ ಅಂತೇಳಿ ಸಮಾಜಕ್ಕೆ ನಮ್ಮ ಒಂದು ಸಂದೇಶವನ್ನು ತಿಳಿಸ್ತಾ ಅವರ ಒಂದು ಕಷ್ಟ ಕಾರ್ಪಣ್ಯಗಳಿಗೆ ನಾವೆಲ್ಲರೂ ಸಮಾಜದ ಮುಖಾನ ಭಾಗಿಯಾಗಿರ್ತೀವಿ. Thank you.